ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಟಾಟಾ ಇಂಡಿಕಾ V two ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಎರಡು ಸಾವಿರದ ಹದಿನೈದರ ಮಾಡಲು. ಮಾ ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿ ಓನರ್ ನಂಬರು ವೀಡಿಯೋದಲ್ಲಿನೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಇರುತ್ತೆ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ. ಈ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತು ಅಂದರೆ ಮಾತ್ರ ಈ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತೆ ಪುನಃ ನೀವು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡ್ತಾರೆ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ತಾರೆ. ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಸಹ ನಂಬರ್ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್, ಅದು ಒಂದು ಇಂಡಿಕಾ ಕಳಿಸಿದ್ರಿ.
ಹ್ಞೂ ಸರ್.
ಎಲ್ಲ ಬೋರ್ಡಲ್ಲ ಅದು?
ಹ್ಞೂ ಸರ್, ಎಲ್ಲ ಬೋರ್ಡ್ ಸರ್.
ಓಕೆ, ಮಾಡಲ್ ಎಷ್ಟು ಅದು?
ಎರಡು ಸಾವಿರ ಹದಿನೈದು ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಪಾರ್ಟಿ ನಾವು ಸರ್, ನಾವು ಸೆಕೆಂಡ್.
ನೀವೇ ಸೆಕೆಂಡು, ತಗೊಂಡವ್ರು ಮೂರು.
ಹ್ಞೂ, ಮೂರು ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ ಒಂದೂವರೆ ಲಕ್ಷ ಓಡೈತೆ ಸರ್.
ಒಂದೂವರೆ ಲಕ್ಷ.
ಹ್ಞೂ ಸರ್.
ಓಕೆ, ಟೈರೆಲ್ಲ ಹೆಂಗಿದಾವೆ ಪರ್ಸೆಂಟೇಜು?
ಟೈರು ಕೇಸಿಂಗ್ ಅದ ಸರ್ ಅಷ್ಟು.
ಅಷ್ಟು?
ಒಂದು ಹಾಂ ಅರವತ್ತು ಪರ್ಸೆಂಟ್ ಐತೆ ಸರ್ ಟೈರು.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಸ್ಟೆಪ್ನಿ ಇದೆ ಸರ್, ಸ್ಟೆಪ್ನಿ ಇದೆ, ಜಾಕ್ ಇದೆ ಸರ್.
ಹಾಂ, L S L S L X ಬರುತ್ತೆ ಸರ್ ಇದು?
ಅದು ಇ ಟು ನೋಡಿ ಸರ್.
ಅದೇ V two L S L ಎಕ್ಸಾ?
ಅಂದ್ರೆ ನಮ್ಗೆ ಅರ್ಥ ಆಗಲಿಲ್ಲ ಸರ್.
ಅಂದರೆ ಈ ಗಾಡೀಲಿ ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಎಲ್ಲ ಇದೆಯಾ?
ಹಾಂ, ಅಷ್ಟು ಪವರ್ ವಿಂಡೋ ಸರ್.
ಹಾಂ, ಪವರ್ ವಿಂಡೋ ಅಂದರೆ ಎಲ್ ಎಕ್ಸ್ ಅದು ಟಾಪ್ ಎಂಡ್ ಗಾಡಿ.
ಹೌದು ಹೌದು ಸರ್.
ಹಾಂ, ಓಕೆ. ಈಗ
ಎಲ್ಲ ಪವರ್ ವಿಂಡೋ ಅದ ನೋಡಿ ಸರ್.
ಹಾಂ ಹಾಂ, ಎ ಸಿ ಎಲ್ಲ ವರ್ಕಿಂಗ್ ಇದೆಯಾ?
ಇಂಟೀರಿಯರ್. ಹ್ಞೂ. ಹಾಂ, ಎ ಸಿ ಓಕೆ ವರ್ಕಿಂಗ್ ಇದೆ ಸರ್.
ಓಕೆ, ಗಾಡಿದು documents sir, F C, insurance, tax ಎಲ್ಲ ಮಟ್ಟ ಇದ್ದಾವೆ?
ಎಲ್ಲ ರನ್ನಿಂಗ್ ಅದ ಸರ್.
ಎಷ್ಟು ಜನ ಇರ್ಬೋದು?
ಇನ್ಸೂರೆನ್ಸು ಜನವರಿ ತನಕ ಐತೆ ಸರ್.
ಹಾಂ.
ಟ್ಯಾಕ್ಸ್ ಕಟ್ಬೇಕು ಸರ, ಒಂದು ಕ್ವಾಟ್ರ್ ಡ್ಯೂ ಇದ್ದಂಗೆ ಐತೆ.
ಹಾಂ.
ಹ್ಞೂ sir.
Okay, F C?
F C ಒಂದು ವರ್ಷ ಇದೆ ಸರ್ ಇನ್ನೂ.
ಇನ್ನೊಂದು ವರ್ಷ ಇದೆ.
ಹ್ಞೂ sir.
Okay, engine condition?
Engine condition ಚಲೋ ಐತೆ ಸರ.
ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ತಗೊಂಡು ಓಡಾಟ.
ಏ ಏ ಆರಾಮಾಗಿ ತೊಗೊಂಡು ಹೋಗ್ಬೋದು ಸರ, ಏನು ಪ್ರಾಬ್ಲಮ್ ಇಲ್ಲ ಸರ. ರನ್ನಿಂಗ್ ಮಾಡ್ತೀವಿ ಸರ್ ನಾವು ಡೈಲಿ.
ಹ್ಞೂ ಹ್ಞೂ ಓಕೆ ಓಕೆ ಇದು ಬಾಡಿ ಲೈನು ಡೆಂಟು ಸ್ಕ್ರ್ಯಾಚು ಆ ಥರ ಏನಾದರೂ?
ಹ್ಞೂ ಸರ್. ಬಾಡಿಲಿ ಏನೂ ಸ್ಕ್ರ್ಯಾಚ್ ಇಲ್ಲ ಸರ. ಒಂದು ಸೈಡಿಗೆ ಒಂದು ಸ್ವಲ್ಪ ಅಷ್ಟೇ ಒಂದು ಸ್ವಲ್ಪ ಇದು ಆಗೈತೆ ಸರ್, ಅದು ಕೈಲೇ ಇದನ್ನು ಮಾಡ್ರೆ ಅದೊಂದು ಸ್ವಲ್ಪ ಬ ಇದು ಆಗೈತೆ ಸರ್.
ಹಾಂ ಹಾಂ
ಸ್ಕ್ರ್ಯಾಚ್ ಇಲ್ಲ ಸರ, ಸ್ವಲ್ಪ ಒಳಗೆ ಹೋಗೈತೆ, ಅದನ್ನು ಇದನ್ನು ಮಾಡ್ಬೇಕು ಸರ್ ಅಷ್ಟೇ.
ಹ್ಞೂ ಓಕೆ, ಗಾಡಿ ಏನು ಆಕ್ಸಿಡೆಂಟ್ ರಿಪೇಂಟ್ ಆ ಥರ ಏನೂ ಆಗಿಲ್ಲಲ್ಲ?
ಏನಿಲ್ಲ ಸರ.
ಎಲ್ಲಿರೋದು ಗಾಡಿ?
ಗಾಡಿ ಇಲ್ಲಿ ಮುದ್ದೇಬಿಹಾಳ ತಾಲೂಕು ಸರ.
ಹಾಂ.
ಬಿಜಾಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕು ಬಂಗಾರಗುಂಡದಲ್ಲಿ ಇರೋದು ಸರ್.
ಹಾಂ, ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಅದು ಒಂದು ಹತ್ತು ಹೇಳಿದೀವಿ ನೋಡಿ ಸರ್.
ಲಕ್ಷದ ಹತ್ತು ಸಾವಿರ ಹೇಳ್ತಿದ್ದೀರ?
ಒಂದು ಲಕ್ಷ ಹತ್ತು ಸಾವಿರ ಹೇಳ್ತೀವಿ.
ಕಡಿಮೆ ಆಗುತ್ತಾ?
ಏನು ನಿಮ್ಮ ಚಾನಲಿಂದ ಬಂದ್ರೆ ಏನಾರ ಮಾಡೋಣ ಸರ. ಹ್ಞೂ
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ ಇದೆ ಸರ್.
ಸರಿ ಸರ್, ಆಯಿತು.